Hi guys, welcome back to my YouTube channel, Lachus Parapancha YouTube channel. Friends, ಇವತ್ತು ಹೊಸ ವ್ಲಾಗ್ ನ ಸ್ಟಾರ್ಟ್. ಅರೆ ನನ್ನ ಕೃಷ್ಣ, ಅರೆ ಕೃಷ್ಣ, ತೂ ಮೇರಾ ಕೃಷ್ಣ.
ಹ್ಮ್.
ಫ್ರೆಂಡ್ಸ್, ಇವತ್ತು ಹೊಸ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಅಂಡ್ ಈ ವ್ಲಾಗ್ ಏನಪ್ಪಾ ಅಂತ ಅಂದ್ರೆ ಮನೆ ದೇವ್ರಿಗೆ ಹೋಗ್ಬೇಕು ಅಂತ. ಸೊ ನಮ್ಮ ಮನೆ ದೇವ್ರು ಬಂದು ಮಹೇಶ್ವರಮ್ಮ, ಚಿಕ್ಕಬಳ್ಳಾಪುರ ಹತ್ರ ಬರೋದು. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ನಾನು, ಮಮ್ಮಿ, ಡ್ಯಾಡಿ ಹಾಗೂ ಲಡ್ಡು ಅಷ್ಟೇ ಜನ ಗೈಸ್ ಹೋಗ್ತಿರೋದು. ಅರುಣ್ ಅಂದ್ರೆ ನೈಟ್ ಶಿಫ್ಟ್ ಇದೆ. ಸೊ ಆಲ್ರೆಡಿ ಟೈಮ್ ಆಲ್ರೆಡಿ ಎರಡು ಗಂಟೆ ಆಗಿದೆ, ಬರೋಷ್ಟು ತುಂಬಾ ಲೇಟ್ ಆಗುತ್ತೆ. ಅಕ್ಕಗೆ ಬರ್ತಾ ಇಲ್ಲ because ಅಕ್ಕಗೆ ಬೇರೆ ಸ್ವಲ್ಪ ಕೆಲಸ ಇದೆ ಅಂತ. ಎನಿವೇಸ್ ಗೈಸ್, ನಾವು ಈ ಒಂದು ಬಟ್ಟೆ ಹೆಂಗ್ ಕಾಣಿಸ್ತಾ ಇದೆ ರೀ?
ಇದು ಹೊಲ್ಸಿರೋದ ಇದು?
ಇಲ್ಲ ರೀ, ರೆಡಿಮೇಡ್, ಬಟ್ ಆಲ್ಟ್ರೇಷನ್ ಚೆನ್ನಾಗ್ ಮಾಡಿಲ್ಲ ಅಲ್ವಾ? ಹೆಂಗ್ ಕಾಣಿಸ್ತಿದೆ?
ಚೆನ್ನಾಗಿದೆ ಅದೇ.
ಚೆನ್ನಾಗಿದೆ ಅಷ್ಟೇ, ಆದರೆ ಬೇಡ. ಸಕ್ಕದ ಕಾಣಿಸ್ತಿದ್ಯಾ, ಒಳ್ಳೆ ಗೊಂಬೆ ತರ ಕಾಣಿಸ್ತಿದ್ಯಾ, ದೇವತೆ ತರ ಕಾಣಿಸ್ತಿದ್ಯಾ ಅಂತ ಹೇಳ್ಬೇಕು.
ಅದಕ್ಕೆ should either one of them ಅಲ್ವಾ?
ಮತ್ತೆ ಕೇಳ್ತೀನಿ, ಟೇಕ್ ಒನ್ ಸ್ಟಾರ್ಟ್.
ಹ್ಮ್
ರೀ ಹೆಂಗ್ರಿ ಕಾಣಿಸ್ತಾ ಇದೀನಿ
ಹ್ಮ್ ಸುಮಾರ ಕಾಣಿಸ್ತಾ ಇದೆಯಾ?
ರೀ?
ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಓಕೆನಾ?
ಮತ್ತೆ ಕೇಳ್ತೀನಿ ರೀ, ಹೆಂಗ್ ಕಾಣಿಸ್ತಾ ಇದೀನಿ?
ಚೆನ್ನಾಗಿ ಕಾಣಿಸ್ತಾ ಇದೆಯಮ್ಮ.
ದೇವತೆ ಅಂತ ಹೇಳು ರೀ, ಹೆಂಗ್ ಕಾಣಿಸ್ತಾ
ಭೂತ ಹತ್ರ ಕಾಣಿಸ್ತಾ ಇದೆಯಾ?
ಗೈಸ್? ಓಕೆ, ನನಗೆ ನಾನು ಚೆನ್ನಾಗಿ ಕಾಣಿಸ್ತಾ ಇದೀನಿ. ಬಟ್ ಏನಪ್ಪಾ ಅಂದ್ರೆ ನಾವು ಮೆಂಟ್ಲು ತರ ಬಂದ್ಬಿಟ್ಟಿ, ಬಟ್ ನಾವು ಮೆಂಟ್ಲು ತರ ಬಂದ್ಬಿಟ್ಟಿ ಗೈಸ್.
ಹ್ಮ್
ಎಕ್ಸೆಲ್ ಸೈಜ್ ತಗೊಂಡ್ವಿ ನಾವು. ಎಮ್ ಇಲ್ಲ ಅಂದ್ರೆ ಎಲ್. ಇವಾಗ ಎಲ್ಗೂ ಹೋಗಲ್ಲ, ಎಂ ಸೈಜ್ಗೆ ಹೋಗೋದು. ಬಟ್ ಚಿಕ್ಕಪೇಟೆಲಿ ಶಾಪಿಂಗ್ ಮಾಡ್ಬೇಕಾದ್ರೆ ಯಾಕೋ ಇಲ್ಲ, ಎಲ್ಲೂ ಆಗ್ತಾ ಇಲ್ಲ, ಮೇ ಬಿ ನಾವು ದಪ್ಪ ಆಗ್ಬಿಟ್ವಿ ಅಂತ ಎಕ್ಸೆಲ್ ತಗೊಂಡ್ವಿ. ಬಟ್ ಸಿಕ್ಕಾಪಟ್ಟೆ ಲೂಸ್ ಆಗ್ತಾ ಇತ್ತು. ಆಲ್ಟ್ರೇಷನ್ ಮಾಡಿದ್ವಿ. ಬಟ್ ಏನಾಗಿದೆ ಅಂತ ಅಂದ್ರೆ ಇಲ್ಲಿ ಸ್ವಲ್ಪ ಟೈಟು, ಇಲ್ಲಿ ಈ ಕಡೆ ಸ್ವಲ್ಪ ಇದು ತರ ಮಾಡಿದ್ದಾರೆ.
ಹ್ಮ್
ಲೈಕ್ ನೋಡಿ, ಇಲ್ಲಿ ಇಷ್ಟು ಇಷ್ಟು ಒಂದ್ ನಿಮಿಷ, ಇಲ್ಲಿ ಲೂಸ್ ಕಾಣಿಸುತ್ತೆ, ಇಲ್ಲಿ ನಿಮ್ಗೆ ಹೊಟ್ಟೆ ಹತ್ರ ಟೈಟ್ ಕಾಣಿಸುತ್ತೆ.
ಹ್ಮ್
ಫಸ್ಟೇ ಹೊಟ್ಟೆ ಹಿಂಗ್ ಬಂದಿದೆ, ಅದು ಟೈಟ್ ಮಾಡ್ಬಿಟ್ಟು ಇನ್ನೂ ಇದ್ ಮಾಡಿದ್ದಾರೆ. ಅಂಡ್ ಏ ದಪ್ಪ ಆಗಿಲ್ಲ ರೀ.
ದಪ್ಪ ಆಗ್ಬಿಟ್ಟಿದೆ ಮತ್ತೆ ನೀನು.
ಇವಾಗ ನನ್ ವೆಯ್ಟ್ ಎಷ್ಟು ಗೊತ್ತಾ? ಫಿಫ್ಟಿ ಸೆವೆನ್, ಫಿಫ್ಟಿ ಫೋರ್ ಬರ್ಬೇಕು.
ಹ್ಮ್ ಹ್ಮ್
ನಾನು ಮದ್ವೆ ಆದಾಗ fifty four, fifty one fifty four ಇದ್ದೆ.
ಫಿಫ್ಟಿಗೆ ಬಾ, ಯಾರು ಬೇಡ ಅಂತಾರೆ?
ಥೂ, ಅಷ್ಟೊಂದ್ ಸಣ್ಣ ಬೇಡ. ಇದು ಭೂಮಿಗೆ ಅದಕ್ಕೆ ರಮ್ಯ ಏನಂದ್ರು ಗೊತ್ತಾ, ಲೈಕ್ ಇವಾಗ ನಾವು ದಪ್ಪ ಫಸ್ಟ್ ಇವಾಗ ಸ್ವಲ್ಪ ದಪ್ಪ ಆಗಿರ್ತೀವಲ್ಲ, ಸ್ಕಿನ್ ಎಲ್ಲ ಸ್ವಲ್ಪ ಇದಾಗಿರುತ್ತೆ. ಸಣ್ಣ ಆಗ್ಬಿಟ್ರೆ ಸ್ಕಿನ್ ಎಲ್ಲ ಲೂಸ್ ಆಗ್ಬಿಡುತ್ತೆ. ತೀರಾ ಸಣ್ಣನೂ ಬೇಡ, ತೀರಾ ದಪ್ಪನೂ ಬೇಡ, ಹೆಲ್ದಿ ಆಗಿ ಕರೆಕ್ಟ್ ಆಗಿ ಇರಿ ಅಂತ.
ಹ್ಮ್ ಹ್ಮ್ ಹ್ಮ್
ಎನಿವೇಸ್, ಅಂಡ್ ಈ ಬಟ್ಟೆ ಎಲ್ಲ ನೀವು ನೋಡಿದ್ರೆ ಗೈಸ್, ನಂಗೆ actually yellow is my favourite, ಸರಿನಾ
ಛೀ, ಎಲ್ಲ ಎಲ್ಲ ಡರ್ಟಿ ಫೆಲೋ.
ರೀ? ಸಾಯಿಬಾಬು ಫೇವ್ರೇಟ್ ಕಲರ್ ಅಂತ ನಾ
ಯಾರು ಹೇಳಿದ್ದು? ನೀವು ಸಾಯಿಬಾಬಾ ಅಂತ ಹೇಳಿದ್ರಾ? ಹ್ಮ್ ಹೌದು.
ಇದು ಹೆಂಗ್ ಹೊಲ್ಸಿದ್ರೆ ಅಂತ ಅಂದ್ರೆ ನೋಡ್ರೆ ಕೈನೇ ಹೋಗ್ತಾ ಇಲ್ಲ ರೀ, ಅಷ್ಟು ಟೈಟ್ ಆಗಿ.
ಹ್ಮ್
ನೋಡಿ ಇಲ್ಲಿ, ನೋಡಿ ನೀವೇ ನೋಡಿ ಇಲ್ಲಿ ಎಷ್ಟು ಟೈಟ್ ಆಗಿ ಹೊಲ್ಸಿದ್ರೆ ಕೇವಲ ಫುಲ್ ಬಟ್ಟೆ ಎಲ್ಲ ಹಾಳ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ನಾವೀ
ಯಾರು ಯಾರು ತಗೊಂಡೋಗಿದ್ದು
ಏ ಅಲ್ಲಿ ರೋಡ್ ಸೈಡ್ ಒಬ್ರು ಆಂಟಿ ಕುತ್ಕೋತಾರಲ್ಲ, ಎಂಟು ಅಂಗಡಿ ಹತ್ರ ಆಂಟಿ, ನಾನು ನಂದು ಇಬ್ರು ಹೋಗಿದ್ವಿ.
ಗೊತ್ತಾಯ್ತಮ್ಮ? ಯಾ ಯಾರು ಯಾರು ತಗೊಂಡೋಗಿದ್ದು? ನೀನಾ?
ನಲ್ವತ್ತು ರೂಪಾಯಿ ಒಂದ್ ಬಟ್ಟೆ ನಲ್ವತ್ತು ರೂಪಾಯಿ ಅಂತ ಅಂದ್ರು, ಸರಿ ಆಯ್ತು ಅಂತ ಒಂದ್ ಏಳೆಂಟು ಬಟ್ಟೆ ಕೊಟ್ವಿ ಗೈಸ್.
ಮತ್ತೆ ನಿನ್ ತಪ್ಪದು, ನಿನ್ ತಪ್ಪದು. ಕ್ವಶನ್ ಅದಲ್ಲ, ನೀನೇ ಹೋಗ್ಬಿಟ್ಟು ಹೆಂಗ್ ಹೊಲ್ಸ್ಬಿಟ್ಟಿದ್ದಾರೆ ಹೆಂಗ್ ಹೊಲ್ಸ್ಬಿಟ್ಟಿದ್ದಾರೆ ಅಂತಂದ್ರೆ ನೀನ್ ಹೋಗಿ ನೀನ್ ತಪ್ಪಾಗಿ ಹೊಲ್ಸ್ಕೊಂಡ್ ಬಂದಿರೋದು. You should accept that.
ಆಹಾ, ಅವಾಗ ಯೋಚನೆ ಮಾಡ್ತಾರೆ ಯಾರ ಕಳ್ಸಿದ್ಲು ಇವಳು ಅಂತ.
ಫುಲ್ ಒಂಥರ ಟೈಟು ಲೂಸು. ಸದ್ಯಕ್ಕೆ ಇದೊಂದು ಸುಮಾರಾಗಿ ಬಂದಿದ್ದಾರೆ ಅಂತ ಇದನ್ನ ಹಾಕೊಂಡಿದೀನಿ.
ಹ್ಮ್ ಹ್ಮ್
ಅಂಡ್ ಈ ಬಟ್ಟೆ ನಿಮ್ಗೆ ಗೊತ್ತೇ ಇದೆ, ಚಿಕ್ಕಪೇಟೆಲಿ ತಗೊಂಡಿದ್ದು. ಅಂಗಡಿ ಹೆಸರು ಕೇಳ್ಬೇಡಿ, because ಇದು ಬಂದು ಸ್ಟ್ರೀಟ್ ಶಾಪಿಂಗ್, ಅದಕ್ಕೋಸ್ಕರನೇ ನಂಗೆ ಅಂಗಡಿ ಹೆಸರು ಗೊತ್ತಿಲ್ಲ.
ಯಾವ ತಗೊಂಡಿದ್ದೆ ಇದು?
ಅದೇ ತ್ರೀ ಫೋರ್ ಮಂತ್ಸ್ ಆಯ್ತು.
ಓಹೋ ಹ್ಮ್ ಚೆನ್ನಾಗಿದೆ.
ಚೆನ್ನಾಗಿದೆ ರೀ. ಸಿಕ್ಸ್ ಹಂಡ್ರೆಡ್ ರುಪೀಸ್ ಇನ್ ಎಂತ ಬಂದ್ಬಿಡುತ್ತೆ.
ಓಹೋ, ಸಿಕ್ಸ್ ಹಂಡ್ರೆಡ್ ರುಪೀಸ್. ಅದು ನೀನ್ ಹೆಂಗ್ ಗೊತ್ತಾ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಒಂದ್ ತಗೊಳಲ್ಲ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಂತ ಕಡಿಮೆ ಅಂದ್ರು ಐದಾರು ತಗೊಂತೀಯ.
ಸೊ ಗೈಸ್, ವ್ಲಾಗ್ ನ ಕಂಪ್ಲೀಟ್ ಆಗಿ ನೋಡಿ, ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್, ಓಕೆನಾ? ಸೊ ಬನ್ನಿ ಇವಾಗ ಮಮ್ಮಿ ಹತ್ರ ಹೋಗೋಣ. ಅಂದ್ರೆ ಇವಾಗಲೇ ಮಮ್ಮಿ ರೆಡಿ ಆಗಿಲ್ಲ, ಆಮೇಲೆ ಹೋಗೋಣ. ಆಮೇಲೆ ವ್ಲಾಗ್ ನ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಆ ಬ್ಲೌಸ್ ನ ತಗೊಂಡ್ ಹೋಗಿ, ದಯವಿಟ್ಟು. ಇವಾಗ ನಾನು ಹಾಗೂ ಅರುಣ್ ಅವರು ಇಬ್ರು ಬ್ಲೌಸ್ ಹೊಲಿಯಕ್ಕೆ ಹೋಗ್ತಾ, ಸಾರಿ ಬ್ಲೌಸ್ ಹೊಲಿಯೋಕ್ಕಲ್ಲ, ಬ್ಲೌಸ್ ಕೊಡೋಕ್ಕೆ, ಕೊರಿಯರ್ ಮಾಡೋಕ್ಕೆ ಅಂತ ಹೋಗ್ತಾ ಇದೀವಿ. ಮಂಡ್ಯದಲ್ಲಿ ಗೈಸ್ ಕೊಟ್ಟಿರೋದು. ಗ್ರ್ಯಾಂಡ್ ಸೀರೆ ಎಲ್ಲ ಮಂಡ್ಯದಲ್ಲಿ ಕೊಟ್ಟಿರೋದು. ಸಿಂಪಲ್ ಸೀರೆ, ಮೀಡಿಯಂ ಸೀರೆ ಎಲ್ಲ ಇಲ್ಲೇನೆ ಕೊಟ್ಟಿರೋದು ಕೋರಮಂಗಲದಲ್ಲಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣ.
ಎಲ್ಲರಿಗೂ ಎರಡು ಸೀರೆ ಅಂತ ಹೇಳಿದೆ, ಇವಾಗ ಗ್ರ್ಯಾಂಡ್ ಸೀರೆ, ನಾರ್ಮಲ್ ಸೀರೆ, ಇನ್ನೊಂದ್ ಸೀರೆ ಅಂತ ಅಂತ ಐತೆ.
ಹಾ, ಎರಡು ಸೀರೆ, ಗ್ರ್ಯಾಂಡ್ ಸೀರೆ ಒಂದು, ನಾರ್ಮಲ್ ಸೀರೆ ಒಂದು. ಭಯ ಆಗ್ತೈತೆ ನನಗೆ.
ಇಲ್ಲೇ ಬಿದ್ದಿದ್ದು
ಏಳು ಮಂಕಿಯಿಂದ ನಮಗೆ ಭಯ ಆಗಿದೆ ಅಂತ.
ಅವತ್ತು ಇಲ್ಲಿ ಇಲ್ಲಿ
ಇಲ್ಲೇ ಬಿದ್ದಿದ್ದು, ಇದೇ ಜಾಗ ಕಣಮ್ಮಿ.
ಹ್ಮ್
ಓಕೆ ಗೈಸ್, ಇವಾಗ ನಾವು ದೇವಸ್ಥಾನ ರೀಚ್ ಆಗಿದ್ದೀವಿ. ಏನು ರೆಕಾರ್ಡ್ ಮಾಡೋಕೆ ಏನೋ ಒಂಥರ ಭಯ ಆಗ್ತಾ ಇದೆ, because ಇಲ್ಲಿ ಕೋತಿಗಳು ಜಾಸ್ತಿ ಇದ್ದಾವೆ ಅಲ್ವಾ. ಸೊ ಕಿತ್ಕೊಂಡು ಹೋದ್ರೆ ಅಂತ ನಮ್ಮ ನೋಡ್ಬೋದು. ಮಮ್ಮಿ ಏನು ಅವಸ್ಕೊಂಡು ತಗೊಂಡು ಹೋಗ್ತೈತಿ
ಈ ಬಾಳೆ ಹಣ್ಕಾಯಿ ಬಿಡ ಬಿಡಲ್ವಲ್ಲ ಕೋಲು ಜೊತೆಲಿ
ಜೊತೆಲಿ ಕೋಲು. ಅದೇ ಹೊಡಿಯಲ್ಲ ಆಬ್ವಿಯಸ್ಲಿ, ಬಟ್ ಸುಮ್ಮನೆ ಒಂದು ಭಯ ಇರಲಿ ಅಂತ. ಆ್ಯಂಡ್ ಬಾಳೆಹಣ್ಣು ಎಲ್ಲ ತಂದಿದ್ದೀವಿ. ಇನ್ಫ್ಯಾಕ್ಟ್ ಕೋತಿಗೋಸ್ಕರ ಕೂಡ ನಾವು ಬಾಳೆಹಣ್ಣು ಕೂಡ ಎಲ್ಲ ತಂದು ತಗೊಂಡು ಬಂದಿದ್ದೀವಿ. ಅದು ಹೋಗ್ಬೇಕಾದ್ರೆ ಕೊಡೋಣ ಅಲ್ವಾ ಮಮ್ಮಿ?
ಹ್ಮ್
ಯಾರು ಇಲ್ವೇ ಇಲ್ಲ. ನಾವು ಬಂದಿದ್ದು ಈ ಸತಿ ತುಂಬ ಲೇಟು.
ತುಂಬ ದೇವಸ್ಥಾನ ತೆಗ್ದೈತೆ ಇಲ್ವೋ ಗೊತ್ತಿಲ್ಲ, ನಮ್ಮ ಅದೃಷ್ಟ.
ಈ ಟೈಮೆಲ್ಲ ಹೋಗ್ತಿದ್ವಿ. ಹಾಯ್ ಡ್ಯಾಡಿ, ಹೆಂಗ್ ಅನ್ಸ್ತೈತೆ?
ಆಯ್ಮ
ಹ್ಮ್
ಆದರೆ ನನ್ನ ದೊಡ್ಡ ಮಗಳು ಚಿಕ್ಕ ಮಗಳು ಬಂದಿಲ್ಲ.
ಹ್ಮ್
ನನ್ನ ದೊಡ್ಡ ಮಗಳು
ಹ್ಮ್
ಮಿಸ್ ಮಿಸ್ ಮಾಡ್ಕೊಂಡು ಬಂದಿಲ್ಲ. ಅಪ್ಪನ ಮೇಲೆ ಕೋಪದಲ್ಲಿ, ಸಣ್ಣ ಕೋಪ, ಮಕ್ಕಳಲ್ವಾ, ಏನು ಬಿಡೋದು.
ಮಕ್ಕಳಲ್ವಾ, ಏನು ಮಾಡಕ್ಕಾಗಲ್ಲ.
ಬಂಗಾರಿ ಕಣೆ ನೀನು.
ಬಂಗಾರದ ಗೊಂಬೆ ನನ್ನ ಹಾಡು ಕೇಳಮ್ಮ. ಇವಾಗ ಒಂದ್ ಐದ್ ತಿಂಗಳು ಮುಂಚೆ ನಮಗೆ ಆನಿವರ್ಸರಿ ತಾನೆ ನಾವೆಲ್ಲರೂ ಬಂದಿದ್ದು. ಆನಿವರ್ಸರಿ ತಾನೆ.
ಆನಿವರ್ಸರಿ ಬಂದಿದ್ವಾ?
ಹ್ಞೂ, ನೀನ್ ಬಿದ್ದೋಗಿದ್ ಯಾವಾಗ? ಹಬ್ಬ ಅಲ್ಲ, ಇದು ಸಂಕ್ರಾಂತಿ ಹಬ್ಬಕ್ಕೆ ಅಲ್ಲ, ಯುಗಾದಿ ಹಬ್ಬಕ್ಕೆ ಬಂದಿದ್ ನಾವು.
ಅವಾಗಲೇ ಯುಗಾದಿ ಹಬ್ಬಕ್ಕೆ.
ಬಾಯಿ ಒಸಿ ತೊದಲ್ತಾ ಇಲ್ಲ ಒಮ್ಮೆ. ನಾಲ್ಕೈದು ಎರಡಕ್ಕೆ ಹಾಕೊಂಡು ನಾವತ್ತು ಭಾರತಿ ಆಂಟಿ ಮನೆ.
ಅದೇ ಯಾವಾಗ?
ಏ ನಾನ್ ಇಟ್ಟಿದ್ದ ಕಣ್ಡಾಡಿ, ಮಮ್ಮಿ ಇಟ್ಟಿದ್ದು.
ಯಾರ ನನ್ನ ಕೈಲಿ ಕೊಟ್ಟೇ ಇಲ್ಲ ಡ್ಯಾಡಿ.
ಹ್ಞೂ, ಡ್ಯಾಡಿನೇ ಇಟ್ಟಿದ್ದ ಹಂಗಾದ್ರೆ ಕರೆಕ್ಟು. ಎಷ್ಟು ವಿಶಾಲವಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್ ದೇವಸ್ಥಾನ. ಎಷ್ಟು ನೀಟಾಗಿ ಕ್ಲೀನಾಗಿ, ಗಿಡ ಮರ ಗಾಳಿ ಸಖತ್ತಾಗೈತೆ. ಬನ್ನಿ ಇವಾಗ ಕೈ ಕಾಲು ತೊಳೆಯಕ್ಕೆ ಹೋಗೋಣ. ನಮ್ ದೇವಿ ನಮ್ ದೇವಿ ನಮ್ ದೇವಿ ನಮ್ ತಾಯಿ.
ನಮ್ಮ ದೇವಿ, ನಮ್ಮ ತಾಯಿ, ನಮ್ಮ
ಸೊ ಫ್ರೆಂಡ್ಸ್, ಇದು ಬಂದು ನಮ್ಮ ಮನೆ ದೇವರು ಮಹೇಶ್ವರಮ್ಮ ಅಂತ. ನಿಜವಾಗ್ಲೂ ನಾನು ಇವಾಗ ವಾಯ್ಸ್ ಓವರ್ ಕೊಡಬೇಕಾದ್ರೂ ಕಣ್ಣು ಮುಚ್ಕೊಂಡೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅದೇನೋ ಮ ಲೈಕ್ ಕಣ್ಮುಂದೆ ದೇವ್ರು ಬಂದುಬಿಟ್ರೆ ಫಸ್ಟ್ ಹಂಗೆ ಕಣ್ಣು ಮುಚ್ಚಿಬಿಡ್ತೀನಿ, ಒಂಥರ ಪ್ರಾರ್ಥನೆ ಥರ ಮಾಡೋದು, ಏನೋ ಒಂಥರ ಆ ರೀತಿ ಫೀಲಿಂಗು. ನಿಮಗೂ ಅಷ್ಟೇ ಗೈಸ್, ನಿಮ್ದು ಏನಾದರೂ ಬೇಡಿಕೆ, ಏನಾದರೂ ಒಳ್ಳೇದಾಗಬೇಕು, ಏನಾದರೂ ಆಗಬೇಕು ಅಂತಂದರೆ ಖಂಡಿತವಾಗ್ಲೂ ನಾನು ನೀವು ಕೂಡ ಇವಾಗಲೇ ಕಣ್ಣು ಮುಚ್ಕೊಂಡು ಪ್ರೇ ಮಾಡಿ, ಖಂಡಿತವಾಗ್ಲೂ ನಿಮಗೂ ಒಳ್ಳೇದಾಗುತ್ತೆ. ಆ್ಯಂಡ್ ತುಂಬಾ ಪವರ್ಫುಲ್ ದೇವರು ಅಂತ ಕೂಡ ಹೇಳ್ತಾರೆ. ಸೊ ವರ್ಷಕ್ಕೆ ಒಂದು ಸತಿ ಮಾತ್ರ ಕಂಪಲ್ಸರಿ ಮನೆ ದೇವ್ರಿಗೆ ಬಂದೇ ಬರ್ತೀವಿ. ತಪ್ಪಿದ್ರೆ ಎರಡು ಸತಿನೂ ಬರ್ತೀವಿ, ಬಟ್ ಒಂದು ಸತಿ ಮಾತ್ರ ಕಂಪಲ್ಸರಿ ವಿಸಿಟ್ ಮಾಡೇ ಮಾಡ್ತೀವಿ. ಆ್ಯಕ್ಚುಲಿ ಹೇಳ್ತಾರಲ್ವಾ, ಲೈಕ್ ಮನೆ ದೇವ್ರಿಗೆ ಮಾತ್ರ ಒಂದು ಸತಿನಾದರೂ ಹೋಗಲೇಬೇಕು, ವರ್ಷಕ್ಕೆ ಒಂದು ಸತಿ ಮಡ್ಲಕ್ಕೆಲ್ಲ ಕೊಟ್ಟು ಪೂಜೆ ಮಾಡಿಸ್ಲೇಬೇಕು ಅಂತ. ಸೊ ನಾವು ಪ್ರತಿ ವರ್ಷವೂ ಹೋಗೇ ಹೋಗ್ತೀವಿ, ಯುಗಾದಿ ಹಬ್ಬ ಅಥವಾ ಮಮ್ಮಿ ಡ್ಯಾಡಿ ಆ್ಯನಿವರ್ಸರಿ ಆ ಟೈಮಲ್ಲಿ. ಸೊ ಈ ಸತಿ ಕೂಡ ಸುಮ್ಮನೆ ಹಾಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ನಾನು, ಮಮ್ಮಿ, ಡ್ಯಾಡಿ ಹಾಗೂ ಲಡ್ಡು ಮಾಯಿ ನಾವು ನಾಲ್ಕೇ ಜನ ಬಂದಿರೋದು. ಹಾನೆಸ್ಟಾಗಿ ಹೇಳಬೇಕು ಅಂದರೆ ಫ್ರೆಂಡ್ಸ್, ನಾವು ಬಾಂಬೆಲಿ ಇರಬೇಕಾದ್ರೆ ಇವೆಲ್ಲ ಅಷ್ಟಾಗಿ ಅಷ್ಟಾಗಿ ಫಾಲೋ ಮಾಡ್ತಾ ಇರಲಿಲ್ಲ, ಮನೆ ದೇವ್ರಿಗೆಲ್ಲ ಬರಬೇಕು, ಪೂಜೆ ಮಾಡಬೇಕು ಅಂತ. ಅಂದರೆ ನನಗೆ ಗೊತ್ತಿರೋಷ್ಟು ನಾವು ಅಷ್ಟಾಗಿ ಮಾ ಪೂಜೆ ಎಲ್ಲ ಮಾಡ್ತಾಯಿದ್ವಿ, ಬಟ್ ಮನೆ ದೇವ್ರಿಗೆ ಸ್ಪೆಸಿಫಿಕ್ಲಿ ಅಂತ ಪೂಜೆ ಮಾಡಿ ಮಾಡ್ತಾ ಇರಲಿಲ್ಲ ಅಂತ ಅನ್ಕೋತೀನಿ. ಆ್ಯಂಡ್ ಏನು ಗೊತ್ತಾ, ಅಲ್ಲಿ ಕೂಡ ಹಿರಿಯರು ಅನ್ನೋರು ಯಾರೂ ಇರಲಿಲ್ಲ, ನಾವು ನಾವೇ ಇದ್ವಿ ಅಲ್ವಾ, ಸೊ ಯಾರೂ ಇರಲಿಲ್ಲ. ಆ್ಯಂಡ್ ಇಲ್ಲಿ ಬಂದಾಗ, ಬೆಂಗಳೂರಲ್ಲಿ ಬಂದಾಗ ನಮ್ಮವ್ರಂತ ಇದ್ದಾರೆ, ನಮ್ಮ ಹಿರಿಯರು, ನಮ್ಮ ಕಸಿನ್ಸು, ಫ್ಯಾಮ್ಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಅನ್ನೋರು ಎಲ್ಲರೂ ಇದ್ದಾರೆ. ಸೊ ಕೆಲವೊಂದನ್ನ ನೋಡ್ಕೊಂಡು ಮಾಡ್ತೀವಿ, ಕೆಲವೊಂದು ಹೇಳ್ಕೊಡ್ತಾರೆ. ಸೊ ಆ ರೀತಿ ಫ್ರೆಂಡ್ಸ್. ಬಟ್ ಏನು ಗೊತ್ತಾ, ನಾನು ನಿಮಗೆ ಪರ್ಸನಲಾಗಿ ಸಜೆಸ್ಟ್ ಮಾಡ್ತಾ ಇದ್ದೀನಿ, if in case ನೀವು ಮನೆ ದೇವ್ರಿಗೆ ಹೋಗ್ತಿಲ್ಲ ಅಂತಂದರೆ ಅದು ಎಷ್ಟೇ ದೂರ ಆಗಲಿ, ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸತಿನಾದರೂ ಮನೆ ದೇವ್ರಿಗೆ ಹೋಗಿ, ಏನೇ ಇರಲಿ, ನಿಮ್ಮದು ಮದುವೆ ಕೆಲಸನೇ ಆಗಿರಲಿ ಅಥವಾ ಮನೆ ಕಟ್ಟೆ ಕೆಲಸ ಆಗಿರಲಿ ಅಥವಾ ಏನಾದರೂ ಬೇರೆ ಕೆಲಸ ಅಥವಾ ಕೆಲಸ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಬಟ್ ಮನೆ ದೇವ್ರಿಗೆ ವರ್ಷಕ್ಕೆ ಒಂದು ಸತಿ ಕಂಪಲ್ಸರಿ ಹೋಗಲೇಬೇಕು. ಹೋಗಿ ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಮಾಡಿ ಬನ್ನಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ.
ಪಾದಾರ ತಾಯಿ ಅಮ್ಮ ನನ್ನ ತಾಯಿ ಮಹಾತಾಯಿ ಪಾದಾರ.
ಹ್ಞೂ ಹ್ಞೂ ಸ್ವಾಮಿ ಮಾಡ್ತಾರೆ. ಹ್ಞೂ ಸ್ವಾಮಿ.
ಸಿಂಬ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಕೊಂಬರವ ಮಹಾತಾಯಿ ಮಹೇಶ್ವರಮ್ಮ, ಎಲ್ಲ ನಿನ್ನ ಮಕ್ಕಳು ಕಣವ, ಕಾಪಾಡ್ಕೊಂಬರವ.
ಏನು ಗೊತ್ತಾ ಫ್ರೆಂಡ್ಸ್, ನಿಜ ನಾನು ಸುಳ್ಳು ಮಾತ್ರ ಹೇಳ್ತಿಲ್ಲ. ಆ ದೇವ್ರನ್ನ ಮುಂದೆ ಲೈಕ್ ದೇವ್ರನ್ನ ನೋಡ್ಬಿಟ್ಟು ನಾನು ಈ ಮಾತು ಬಾಯಲ್ಲಿ ಬರ್ತಿರೋದು, ನಿಜಾನೇ ಹೇಳ್ತಿರೋದು. ಮುಂಚೆ ಎಲ್ಲ ನಮ್ಮ ನಮಗೆ ಯಾರಾನ ಮೋಸ ಮಾಡಿದಾಗ, ನಮ್ಮ ಜೊತೆ ಜಗಳ ಮಾಡಿದಾಗ ಅದನ್ನ ರಿವರ್ಸ್ ಆಬ್ವಿಯಸ್ಲಿ ನಾವು ಮಾಡೇ ಮಾಡ್ತೀವಿ. ಬಟ್ ಇವಾಗ ಯಾವ ರೀತಿ ಬಿಲೀವ್ ಆಗಿದೆ ಅಂತಂದರೆ, ನಮಗೆ ಯಾರೇ ಏನೇ ಮೋಸ ಮಾಡಿದ್ರು, ನಮ್ಮ ತಂದೆ ತಾಯಿಗೆ ಯಾರೇ ಯಾರೇ ನೋವು ಕೊಟ್ಟರು ಅಥವಾ ನಮಗೆ ಯಾರೇ ಬೈಕೊಂಡ್ರು, ಏನೇ ಮಾಡಿದ್ರು ಅಲ್ವಾ, ಇವಾಗ ನಾವು ಒಂದೇ ಬಿಲೀವ್ ಮಾಡೋದು, ದೇವರಿದ್ದಾನೆ, ದೇವ್ರು ನೋಡ್ಕೋತಾನೆ ಅಷ್ಟೇ ಫ್ರೆಂಡ್ಸ್. ಇನ್ನು ತಿರುಗಿಸಿ ನಾವು ಏನೂ ಹೇಳಲ್ಲ. Because ಏನು ಗೊತ್ತಾ, ಅದೊಂದು ಇರುತ್ತಲ್ಲ, ಮಾಡಿದೋರ್ ಪಾಪ ಆಡಿದೋರ್ ಬಾಯಲ್ಲಿ ಅಂತ. ಸೊ ನಮ್ಮ ಕಡೆಯಿಂದ ಏನೂ ತಪ್ಪಾಗಬಾರ್ದು, ಎಲ್ಲದಕ್ಕೂ ದೇವರು ಒಂದಲ್ಲ ಒಂದು ದಿವಸ ದೇವರು
ನಮ್ಮ ಸಪೋರ್ಟಾಗೂ ಇದ್ದೇ ಇರ್ತಾರಲ್ಲ, ಒಂದಲ್ಲ ಒಂದು ದಿವಸ ನಮ್ಮ ಟೈಮು ಬರುತ್ತಲ್ವಾ. ಸೊ ಆ ರೀತಿ ನೀವು ಅಷ್ಟೇ ಫ್ರೆಂಡ್ಸ್, ನಿಮಗೇನಾದರೂ ನೋವು ಮೋಸ ತೊಂದರೆ ಆಗ್ತಾಯಿದ್ರೆ ಖಂಡಿತವಾಗ್ಲೂ ಜಗಳ ಮಾಡೋದಾಗಿರಲಿ ಅಥವಾ ಬೇರೆ ರೀತಿ ಫೈಟ್ ಮಾಡೋದಾಗಿರಲಿ ಅವೆಲ್ಲ ಏನೂ ಮಾಡಬೇಡಿ, ಸುಮ್ಮನೆ ಇದ್ಬಿಡಿ ಫ್ರೆಂಡ್ಸ್, ಅಷ್ಟೇ. ಅದೇನೇ ಸೊಲ್ಯೂಷನು. ನಾವು ಸುಮ್ಮನಿರೋದೇ ಒಂದು ಸೊಲ್ಯೂಷನು. Because ನಾವು ಎಷ್ಟು ರಿಯಾಕ್ಟ್ ಮಾಡ್ತೀವಲ್ವ ಅಷ್ಟೇ ನಮಗೆ ವಾಪಸ್ ತಿರುಗಿ ಬರುತ್ತೆ. ಅದು ಯಾಕೆ ಬೇಕು, ನಾವೇ ಸ್ಟಾಪ್ ಮಾಡೋಣ ಬಿಡಿ, ನಾವೇ ದೊಡ್ಡವರಾಗೋಣ, ನಾವೇ ಸ್ಟಾಪ್ ಮಾಡೋಣ. ಆ್ಯಂಡ್ ಎಲ್ಲದಕ್ಕೂ ದೇವ್ರು ಇದ್ದಾನೆ, ದೇವ್ರು ಖಂಡಿತವಾಗ್ಲೂ ನೋಡೇ ನೋಡ್ತಾರೆ. ಸೊ ನೀವು ಮಾತ್ರ ಪಾಸಿಟಿವ್ ಆಗಿರಿ.
ಬಾರಪ್ಪ ಸಾಕು. ಗೈಸ್, ನಮ್ಮಪ್ಪ ಬಂದು ಅಲ್ಲ ಅಜ್ಜಿ ಇದಾರಲ್ಲ, ಅವ್ರಿಗೆ ಅವರಪ್ಪ, ಅವ್ರ ತಾತ, ಅವ್ರ ದೊಡ್ಡಪ್ಪ, ಅವ್ರ ಊರವ್ರ ಬಗ್ಗೆ ಎಲ್ಲಾರು ಹೇಳ್ತವ್ರೆ. ಅಜ್ಜಿ ಹೇಳ್ತಾ ಇದ್ರು ಯಾರೋ ಬಂದು ಹೋದ್ರು ಬೆಳಗ್ಗೆ ನಿಮ್ಮ ಊರವ್ರೆ ಅಂತ, ಅದೇನೇ ಹೇಳ್ತಿದ್ರು.
ಫ್ರೆಂಡ್ಸ್, ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ವಿಷಯ, ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ನಮ್ಮ ಮನೆ ಬಗ್ಗೆ, ಅಂದರೆ ಗೃಹ ಮನೆ ಕಟ್ಸೋಕ್ಕೆ ಎಷ್ಟು ಖರ್ಚಾಯಿತು, ಗೃಹ ಪ್ರವೇಶಕ್ಕೆ ಎಷ್ಟು ಖರ್ಚಾಯಿತು, ಇದೆಲ್ಲ ಇನ್ಫಾರ್ಮೇಷನು ಶೇರ್ ಮಾಡ್ತೀನಿ. ಆಮೇಲೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ಸ್ ಆಗಿರಲಿ ಅಥವಾ ಸೇವಿಂಗ್ಸ್ ಇತ್ತಾ ನಮ್ಮ ಹತ್ರ, ಅಥವಾ ಒಡವೆ ಇಟ್ವಾ ಅಥವಾ ಚೀಟಿನ ಅಥವಾ ಏನು ಇದೆಲ್ಲ, ಲೈಕ್ ಟೋಟಲ್ ಮನಿ ರಿಲೇಟೆಡ್ ಯಾವ ರೀತಿ ನಾವು ಅರೇಂಜ್ ಮಾಡಿದ್ವಿ ದುಡ್ಡನ್ನ ಮನೆ ಕಟ್ಟೋಕ್ಕೆ, ಇದ್ರ ಬ ಮೇಲಿರುತ್ತೆ. ಆಮೇಲೆ ಗೃಹ ಪ್ರವೇಶಕ್ಕೆ ಎಷ್ಟು ಖರ್ಚಾಯಿತು ಇದ್ರ ಮೇಲೆ, ಆಮೇಲೆ ಸೈಟ್ ಡೈಮೆನ್ಷನ್ ಏನು, ಮನೆ ಯಾವ ಡೈಮೆನ್ಷನ್ ಎಷ್ಟು ಡೈಮೆನ್ಷನ್ ಕಟ್ ಕಟ್ಸಿದ್ದು, ವಾಸ್ತುನ, ಇಂಟೀರಿಯರ್ಸು, ಕಾರ್ಪೆಂಟ್ರು, ಇವ್ರ ಬಗ್ಗೆ ಎಲ್ಲ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ. ಅಂದರೆ ಯಾವ ರೀತಿ ಕಂಪ್ಲೀಟಾಗಿ ಮನೆ ನಾವು ಮಾಡಿಸಿದ್ವಿ, ಎಷ್ಟು ಖರ್ಚಾಯಿತು ಅಂತ. ಸೊ ನಿಮಗೆ ಏನಾದರೂ ಇದ್ರ ಬಗ್ಗೆ ಮನೆ ಬಗ್ಗೆನೇ ಡೌಟ್ ಇದ್ದರೆ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ನಾನು ಅದನ್ನ ನನ್ನ ಅಪ್ಕಮಿಂಗ್ ವ್ಲಾಗಲ್ಲಿ ರಿಪ್ಲೈ ಮಾಡ್ತೀನಿ.
ನಮ್ಮ ಮಮ್ಮಿ ಅವತಾರ ನೋಡಿ ಗೈಸ್,
ಯಾವ ಥರ ಅಂದ್ರೆ ಇಲ್ಲಿ ಕೋತಿಗಳು ಬಿಡಲ್ವಲ್ಲ, ಅದು
ಬಾಳೆನೈತೆ ಅದ್ರೊಳಗೆ
ಒಂದು ಎರಡವೆ ಅಲ್ಲಿ ಇವು ಇವು
ನಡಿ ಆ ಕಡೆಗೆ. ಅದೇನು
ಬಿಡಿ, ಇಲ್ಲೇ ಚೆನ್ನಾಗೈತೆ.
ಹೊಟ್ಟೆ ಮೇಕ್ ಮಡಿಕೊ ಬೇಗ ಹಂಗೆ.
ಇದೇ ನಾನು ಅವತ್ತ ಹೋಸತಿ ಬಿದ್ದಿದ್ದಿಲ್ಲೇನೆ ಕಣೋ, ಡಬ್ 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 ಅಂತ ಬಿದ್ದೋದು. ಗೈಸ್, ನಮ್ಮಮ್ಮ ನಂಗೆ ಎಷ್ಟು ಬೈದ್ರು ಅಂತ ಅಂದ್ರೆ ಲಿಟ್ರಿ ನಂಗೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಆದ್ರೆ ನಾನು ಅಳ್ಳಿಲ್ಲ, ಅಳ್ಬಾರ್ದು ಅಂತ.
ಇವತ್ತು ಹಂಗೆ ಮಾಡಿ ಗಿಡಿ ಮಗ ಐತಿಲ್ ಕೈಲಿ.
ಇಲ್ಲ,
ನಾನು ಅವ್ರಿಗೆ
ಅಲ್ಲಿದ್ದಾಗ ಸುದ್ದಿನೇ ಎತ್ತಲಿಲ್ಲ. ನೀನೇ ಕರಿವೆ, ನೀನ್ ಕರಿವೆ, ಮತ್ತಿದೇ ಸುಮ್ಕಿರ್ ಮತ್ತೆ
ಯಾಕ ನಿನ್ಗೆ ಹೇಳಿಲ್ವಾ? ಮುನ್ಸ್ಕೊಂಡಿದ್ಲಲ್ಲ.
ನಮ್ಮ ಅಕ್ಕ ಯಾಕೆ ಬಂದಿಲ್ಲ ಗೊತ್ತಾ? ಡ್ಯಾಡಿದು ನಮ್ಮ ಅಕ್ಕದು ಜಗಳ ಆಗಿದೆ. ನಾನು ಬೆಳಗ್ಗೆ ಎಲ್ದೇನೋ ಕೆಲಸ ಇತ್ತು ಅಂತ, ಕೆಲಸ ಏನಪ್ಪಾ ಅಂದ್ರೆ ಜಗಳ ಆಗಿದೆ, ಅದೇ ಕೆಲಸ ಅವ್ರದ್ದು. ಅದಕ್ಕೆ ನಮ್ಮ ಅಕ್ಕ ಬಂದಿಲ್ಲ. ಬೇಡ ಬಿಡು, ಬಂದ್ರು ಬಂದಿಲ್ಲ ಅಂದ್ರೆ ದರ್ಶನ ಆಯ್ತು, ಪೂಜೆನೂ ಆಯ್ತು.
ಅಂತಂದ್ರೆ ಡ್ಯಾಡಿ ಮಡಿಬಿಟ್ಟು ಬಾ ಪ್ರೇಮ, ಸುಮ್ಮನೆ ತಿನ್ಕತ್ತವೆ,
ಡ್ಯಾಡಿ ಹಿಂದೆಯಿಂದ ಬಂತು.
ತುಂಬ್ಕೊಂಬಿಡ್ತಾವ ನೋಡಿ ಈಗ. ಸುಮ್ಮನೆ ಮಡಿಬಿಟ್ಟು ಬಾ. ಅಲ್ಲೇ ಯಾಕಪ್ಪ ಈ ಕಡೆ ತರಬೇಡ ನೀನು.
ಅದಕ್ಕೆ ನೋಡಮ್ಮ ಎಷ್ಟು ದುರಾಸೆ, ಇನ್ನೊಂದೆರಡು ಕೇಳ್ತಾ ಐತೆ. ಬಂತು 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 ಸೈನ್ಯ ಬಂತು.
ಓ ನಂಗೆ ಕಿತ್ಕೊತೀನಿ ಕಣೆ, ನನ್ನ ಕೈಲಾಗಲ್ಲ.
ಬಾಯ್ಲೆ ಬಾಯ್ಲೆ
ನಮ್ಮಮ್ಮ ಫಸ್ಟ್ ಕೂತ್ಕೋತಾ. ಡ್ಯಾಡಿ ನೀನ್ ಬಾಳೆನೇಸಿ ಕೋಲಿ ಎಸ್ತಿ ಆಮೇಲೆ ಕೊಟ್ಟಡಿ, ಅದಕ್ಕೆ ಹೊಟ್ಟೆ ಜಾಸ್ತಿ ಹಸಿತೈತೆ, ನಾವು ಇನ್ನೊಂದು ಕೊಡು.
ಆಲೆ ಎರಡೋ ಮೂರೋ ತಿಂತದು.
ಒಂದ್ ಗೊಣೆ ಎರಡು ಗೊಣೆ ತರ್ಬೇಕಿತ್ತು, ಇಷ್ಟಿಷ್ಟು ಯಾರಿಗ್ ಸಾಲುತ್ತೆ?
ಇಲ್ಲ ದೊಡ್ಡ ಪಚ್ಚಬಾಳೆನಲ್ವಾ ಪಾಪ. ಅಲ್ಲಿ ದೇವಸ್ಥಾನದ ತುಂಬಾ ಸಣ್ಣ ಸಣ್ಣ ಮರಿಗಳಿದ್ದು.
ಓ ಅಲ್ಲಿಗಾದ್ರೂ ಕೊಡ್ಬೇಕಿತ್ತು. ಒಂದ್ ಎರಡು ಗೊಣೆ ತಂದಿದ್ರೆ ಒಮ್ಮೆ ಕರೆಕ್ಟ್ ಆಗಿರೋದು.
ಇದು ಕೊಡ್ಬೇಡ, ನಾಲ್ಕು ತಿಂದೈತಿದು, ಬೇರೆ ಕೊಡು.
ನಮ್ಮ ಹೇಳ್ತವ್ರೆ ಆ ಕೋತಿ ಕೊಡ್ಬೇಡ, ಆ ಕೋತಿ ನಾಲ್ಕು ತಿಂದೈತೆ ಅಂತ. ಡ್ಯಾಡಿ ಅಲ್ಲಿ ಸಣ್ಣ ಸಣ್ಣ ಮರಿ ಆಯ್ತು ನೋಡಿ ಅಲ್ಲಿ ದೇವಸ್ಥಾನದ ಹತ್ರ.
ನೋಡಿ ನೋಡಿ, ಇಲ್ಲೊಂದ್ ಬತ್ತೈತಿ, ಹಿಂದೆಯಿಂದ ಒಂದ್ ಬತ್ತೈತಿ, ಕೊಡು ಇದಕ್ಕೆ.
ಪಾಪ ಈ ಕೋತಿ ಸಣ್ಣಕೈತಿ, ಇದಕ್ಕೆ ಕೊಡು.
ಇಲ್ಲಿ ಇಲ್ಲಿ ಹಿಂದೆಯಿಂದ ಬತ್ ನೋಡಿ, ಇದಕ್ಕೆ ಇದಕ್ ಕೊಡು.
ಇನ್ನೊಂದ್ ಹಾಕ್ ಡ್ಯಾಡಿ ಅದಕ್ಕೆ ಪಾಪ.
ಫ್ರೆಂಡ್ಸ್, ಇನ್ನೊಂದು ಇವಾಗಲೇ ಹೇಳ್ಬಿಡ್ತೀನಿ, ನಮ್ಮಪ್ಪ ಕೈಯಲ್ಲಿ ಕಡ್ಡಿ ಇತ್ತು, ಬಟ್ ಪಾಪ ಹೊಡಿಯೋಕ್ಕಂತಲ್ಲ, ಭಯ ಪಡ್ಸೋಕ್ಕಷ್ಟೇ. Because ನಮ್ಮ ಅಪ್ಪಂಗೆ ಏನು ಉದ್ದೇಶ ಇತ್ತು ಅಂತಂದರೆ ಎಲ್ಲ ಕೋತಿಗೂ ಒಂದೊಂದು ಬಾಳೆನ ಹಾಕೋಣ ಅಂತ. ಬಟ್ ಕೆಲವೊಂದು ದಪ್ಪ ದಪ್ಪ ಕೋತಿ ಇತ್ತಲ್ಲ, ಆ ಕೋತಿಗಳೆಲ್ಲ ನಾಲ್ಕೈದು ಬಾಳೆನ ಅದು ಒಂದೊಂದೇ ತಿಂತಾಯಿತ್ತು. ಸಣ್ಣ ಸಣ್ಣ ಮರಿ ಕೋತಿಗಳೆಲ್ಲ ಸುಮ್ಮನೆ ಹಾಗೆ ಮುಖ ಮುಖ ನೋಡ್ಕೊಂಡಿತ್ತು. ಅದಕ್ಕೋಸ್ಕರನೇ ಸ್ವಲ್ಪ ಭಯ ಇಡ್ಸೋಣ ಅಂತ ಕೈಯಲ್ಲಿ ಲೈಕ್ ಕೈಯಲ್ಲಿ ಕಡ್ಡಿ ಇಟ್ಕೊಂಡಿದ್ದಷ್ಟೇ. ಹಾಗೂ ಒಂದು ಸ್ವಲ್ಪ ಬಾಳೆನೂ ಹಾಗೆ ಮುಂದೆ ಲೈಕ್ ಹಾಕೋಣ ಅಂತ ಅಂದ್ಕೊಂಡು ಮುಂದೆ ಇನ್ನು ಮುಂದೆ ಕೋತಿ ಮರಿಯೆಲ್ಲ ಸಿಗ್ತಾವಲ್ಲ ಅದಕ್ಕೆ ಹಾಕೋಣ ಅಂತ ಅಂದ್ಕೊಂಡು ಹಾಗೆ ಬ್ಯಾಗಲ್ಲಿ ತಗೊಬಂದರು.
ಅಯ್ಯೋ, ಅದ್ರೊಳಗೆ ಏನಾರು ಮಡ್ಗೋಗಿದ್ರೆ ಅಷ್ಟೇ ಕತೆ. ಹ್ಮ್
ಬೈಕ್ ಕೋತಿ ಮೇಲೆ ಕೂತೈತೆ,
ತಗತ್ತು ಬ್ಯಾಗ್ ಒಳಗಿಂದ ಏನೋ ತಗೊಂಡ್ ತಿಂತೈತೆ.
ತಗೊಂಡ್ ತಿಂತಾಯ್ತಾ. ಓ ಬ್ಯಾಗ್ ಚೆಕ್ ಮಾ, ಏನಿರಲ್ಲ ಬಿಡು ಬ್ಯಾಗ್ ಒಳಗೆ.
ಹಾ ಮಹೇಶ್ವರಮ್ಮ ನಮ್ಮವ್ವ ಕಾಪಾಡ್ಕೊಂಬಾರವ್ವ ನೀನು, ಅವ್ವ ನೀನು ಕಾಪಾಡ್ಕೊಂಬಾರವ್ವ ನೀನು.
ಓಕೆ ಫ್ರೆಂಡ್ಸ್, ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಲಿಟರಲಿ ಫುಲ್ ಖಾಲಿ ಇತ್ತು, ಆರಾಮಾಗಿ ಮಾಡ್ಕೊಂಡ್ ಬಂದ್ವಿ. ಈ ನಾಯಿಗಳಿಗೆ ಊಟ ಯಾರು ಹಾಕಲ್ಲ, ಹಿಂಗ್ ಬಂದಿರೋದೇ ಹಾಕೋದು.
ಬಂದಿರೋರೆ ಹಾಕೋದು.
ಫೋನ್ ನಂತರ ಗೂಗಲ್ ಪೇ ಇಲ್ಲ ರೆಡಿ, ಇಂಟರ್ನೆಟ್ ವರ್ಕ್ ಆಗ್ತಾ ಇಲ್ಲ, ನೀನೇ ಕೊಡ್ಬೇಕು.
ಅಲ್ಲಿ ಕೋತಿಗಳಿಗೆಲ್ಲ ಬಾಳೆಹಣ್ಣು ಹಾಕಿದ್ಮೇಲೆ ಪಾಪ ಇಲ್ಲಿ ನಾಯಿಗಳೆಲ್ಲ ಹಾಗೆ ಇದ್ದು ಹಾಗೂ ತುಂಬ ಸಣ್ಣ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ನಿಜವಾಗ್ಲೂ ನೋಡೋಕೆ ತುಂಬ ಹೊಟ್ಟೆನೇ ಉರಿದೋಯ್ತು ನನಗಂತೂ. ಡ್ಯಾಡಿ ಸರಿ ಆಯಿತು ಬಿಸ್ಕೆಟು ಹಾಗೂ ಬ್ರೆಡ್ ಹಾಕೋಣ ಅಂತ ಅಂದ್ಕೊಂಡು ಹಾಕ್ತಾಯಿದ್ರು. ನಾನು ಹಾಗೂ ಆಂಟಿಗೆ ವಿಚಾರಿಸ್ತಾ ಇದ್ದೆ, ಆಂಟಿ ನಾಯಿಗಳಿಗೆಲ್ಲ ಊಟ ಹಾಕ್ತಾರಾ ಹೇಗೆ ಎತ್ತ ಅಂತ. ಆಂಟಿ ಅದೇ ಹೇಳ್ತಾಯಿದ್ರು, ಈ ಥರ ದೇವಸ್ಥಾನಕ್ಕೆ ಬಂದಾಗೆಲ್ಲ ಲೈಕ್ ಈ ಥರ ಬಿಸ್ಕೆಟ್ ಎಲ್ಲ ಹಾಕ್ತಾರಮ್ಮ, ಹಾಗೂ ನಾವು ಕೂಡ ಮನೆ ಹತ್ರ ಹಾಕ್ತೀವಿ ಅಂತ ಅಂದಿದ್ರು. ಸ್ವಲ್ಪ ಬೇಜಾರಾಯಿತು, ಏನು ಇಷ್ಟೊಂದು ಸಣ್ಣ ಆಗೈತಲ್ಲ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಬೇಕು. ಕೆಲವೊಬ್ರು ಏನು ಹೇಳ್ತಾರೆ ಅಂತಂದರೆ, ಈ ಥರ ದಾರಿಲಿ ಹೋಗ್ಬೇಕಾದ್ರೆ ಹಾಕೋಕೆ ಹೋಗಬೇಡಿ, because ಅವ್ರು ಅದನ್ನೇ ಅದೇ ರೂಢಿ ಆಗುತ್ತೆ ಅವ್ರಿಗೆ, ನೆಕ್ಸ್ಟ್ ಟೈಮ್ ಯಾರೂ ಹಾಕಲ್ಲ ಹಾಗೆ ಹೀಗೆ ಅಂತ. ಬಟ್ ಏನು ಗೊತ್ತಾ, ಅಷ್ಟಾಗಿ ಯೋಚನೆ ಮಾಡಲ್ಲ. Because okay, ಇವಾಗ ನಾವೊಂದು ಬಿಸ್ಕೆಟ್ ತಿನ್ಬೇಕಾದ್ರೆ ಅಲ್ಲೇ ಒಂದು ನಾಯಿ ಅಥವಾ ಯಾರೋ ಏನೋ ಇದೆ ಅಂತ ಅಂದರೆ ನಾವು ಒಂದು ಬಿಸ್ಕೆಟ್ ಹಾಕೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ, ನಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಮಾಡ್ಬೋದಲ್ವಾ ಅಂತ ನನ್ನ ಒಂದು point of view. Anyways guys, vlog ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಟಾಟಾ.